Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ, ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೌಲಾನಾ ಆಜಾದ್ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲ್ಲಿ ತಮಗಿರುವಂತಹ ಕೆಲವೊಂದಿಷ್ಟು ಗೊಂದಲಗಳ ಕುರಿತು ಇಲ್ಲಿ ನಾ ನಾನು ತಮ್ಮೊಂದಿಗೆ ಕೆಲವೊಂದು ಮಾಹಿತಿಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಅಂದರೆ ಇಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಬಹಳಷ್ಟು ಜನ ನನಗೆ ಕಮೆಂಟ್ಗಳ ಮೂಲಕ ಕೂಡ ತಿಳಿಸ್ತಾ ಇದ್ರಿ. ಹಾಗಾಗಿ ಆ ಪ್ರಶ್ನೆಗಳಿಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೂಡ ನಾನು ತಮ್ಮೊಂದಿಗೆ ಇಲ್ಲಿ ಇನ್ಫಾರ್ಮೇಷನ್ಗಳನ್ನು ತಿಳಿದುಕೊಂಡು ತಮ್ಮೊಂದಿಗೆ ಇವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಇದು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದು ನಮಗೆ ಶೈಕ್ಷಣಿಕ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಲಿಕ್ಕೆ ನಮಗೆ ಇದು ಇನ್ಸ್ಪಿರೇಷನ್ ನೀಡುತ್ತದೆ ಅಂತ ಹೇಳ್ತಾ ಇದ್ದೀನಿ. Okay, let's begin the video. ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದಲ್ಲಿ ಎರಡುನೂರ ಐವತ್ತು ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಕಾರ್ಯನಿರ್ವಹಿಸ್ತಾ ಇವೆ. ಈ ಸದರಿ ಶಾಲೆಗಳಲ್ಲಿ ಹದಿನೈದು ಸಾವಿರ ಸೀಟುಗಳು ಲಭ್ಯ ಇವೆ. ಹಾಗಾಗಿ ಇಲ್ಲಿ ಕರ್ನಾಟಕ ಸರ್ಕಾರ ಇಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದ ಅಡಿಯಲ್ಲಿ ಇರುವಂಥ ಈ ಶಾಲೆಗಳಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿ ಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಅರ್ಜಿಗಳನ್ನು ಆಹ್ವಾನವನ್ನು ಮಾಡಲಾಗಿತ್ತು. ಅಂದರೆ ಇಲ್ಲಿ ಏಪ್ರಿಲ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಯನ್ನು ಸಲ್ಲಿಸಲು ತಿಳಿಸಲಾಗಿತ್ತು ಮತ್ತು ಕಡೆಯ ದಿನಾಂಕ ಇಲ್ಲಿ ಹತ್ತನೇ ಮೇ ಎರಡು ಸಾವಿರದ ಇಪ್ಪತ್ತೈದು ಅಂತ ತಿಳಿಸಲಾಗಿತ್ತು. ಇನ್ನು ಸಂಬಂಧಪಟ್ಟ ಶಾಲೆಗಳ ಮುಖ್ಯೋಪಾಧ್ಯಾಯರು ಅರ್ಜಿಗಳನ್ನು ಪರಿಶೀಲಿಸುವ ದಿನಾಂಕ ಇಲ್ಲಿ ಹತ್ತು ಮತ್ತು ಹನ್ನೊಂದನೇ ಮೇ ಎರಡು ಸಾವಿರದ ಇಪ್ಪತ್ತೈದು ಅಂತ ತಿಳಿಸಲಾಗಿತ್ತು. ಇನ್ನು ಎಕ್ಸಾಮ್ ಕೂಡ ಹದಿನೆಂಟನೇ ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುಕ್ತಾಯವಾಗಬೇಕಾಗಿತ್ತು ಮತ್ತು ಈಗಾಗಲೇ ಅಡ್ಮಿಷನ್ ಕೂಡ ಮುಗಿಯಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಇನ್ಫಾರ್ಮೇಷನ್ ಬಹಳಷ್ಟು ಜನರಿಗೆ ಇಲ್ಲ. ಹಾಗಾದರೆ ಏನಾಗಿದೆ, ಎಕ್ಸಾಮ್ ನಡೆಯುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಇವತ್ತು ನಾನು ತಮ್ಮೊಂದಿಗೆ ಈ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸರ್ಕಾರ ತಿಳಿಸಿದಂತೆ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಮಂಜೂರಾತಿ ವಿದ್ಯಾರ್ಥಿಗಳ ಸಂಖ್ಯೆಗಿಂತ ಹೆಚ್ಚು ಅರ್ಜಿಗಳು ಬಂದಲ್ಲಿ ಮಾತ್ರವೇ ಜಿಲ್ಲಾ ಮಟ್ಟದಲ್ಲಿ ಪ್ರವೇಶ ಪರೀಕ್ಷೆ ನಡೆಸಲಾಗುತ್ತದೆ. ಇಲ್ಲದೇ ಇದ್ದಲ್ಲಿ ನಿಯಮಾನುಸಾರ ಮೆರಿಟ್ ಮತ್ತು ರೋಸ್ಟರ್ ಪದ್ಧತಿ ಅನುಸಾರ ನೇರವಾಗಿ ದಾಖಲಾತಿ ಪ್ರಕ್ರಿಯೆಯನ್ನು ಕೈಗೊಳ್ಳಲಾಗುತ್ತದೆ. ಹಾಗಾದರೆ ತಾವು ಇಲ್ಲಿ ನೀವು ತಿಳ್ಕೊಳ್ಬಹುದು, ಮೆರಿಟ್ ಅಂದರೆ ಯಾವುದು ಅಂತ. ಇಲ್ಲಿ ಐದನೇ ತರಗತಿಯ ವಿದ್ಯಾರ್ಥಿಗಳ ಇಲ್ಲಿ ಪಡೆದ ಅಂಕಗಳು ಮತ್ತು ರೋಸ್ಟರ್ ಪದ್ಧತಿ ಅಂದರೆ ಮೀಸಲಾತಿ ಅನುಸಾರ ಇಲ್ಲಿ ಡೈರೆಕ್ಟಾಗಿ ಅಡ್ಮಿಷನ್ನ ಮಾಡಿಕೊಳ್ಳಲಾಗುತ್ತದೆ. ಒಂದು ವೇಳೆ ಇಲ್ಲಿ ಎಕ್ಸಾಮ್ ನಡೆಸಿದರೆ ಡೈರೆಕ್ಟಾಗಿ ಎಕ್ಸಾಮ್ ಮತ್ತು ರೋಸ್ಟರ್ ಪದ್ಧತಿ ಅನುಸಾರವೇ ಇಲ್ಲಿ ನೇಮಕಾತಿಯನ್ನು ಅಥವಾ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತದೆ. ಇಲ್ಲಿ ಈಗಾಗಲೇ ಸಾಕಷ್ಟು ಸಮಯ ಇಲ್ಲಿ ಮುಕ್ತಾಯವಾಗುತ್ತಿದ್ದು, ಅಂದರೆ ಜೂನ್ ಈಗಾಗಲೇ ಇನ್ನೆರಡು ದಿನಗಳಲ್ಲಿ ಜೂನ್ ಒಂದು ಪ್ರಾರಂಭವಾಗುತ್ತಿದ್ದು, ಶಾಲೆಗಳು ಕೂಡ ಪ್ರಾರಂಭವಾಗಬೇಕಾಗಿದೆ. ಆದರೆ ಮೌಲಾನಾ ಆಜಾದ್ ಮಾದರಿ ವಸತಿ ಶಾಲೆಗಳ ಇನ್ನೂ ಮಾಹಿತಿ ಅಪ್ಡೇಟ್ ಆಗಿರುವುದಿಲ್ಲ. ಏನಾಗಿದೆ ಅನ್ನೋದನ್ನು ಹೇಳೋದಾದರೆ, ಇಲ್ಲಿ ನಾನು ಕೂಡ ಕೆಲವು ಶಾಲೆಗಳಿಗೆ ಇಲ್ಲಿ ಕರೆ ಮಾಡಿ ತಿಳಿದುಕೊಂಡಿದ್ದೇನೆ. ಅಂದರೆ ಮೌಲಾನಾ ಆಜಾದ್ ಮಾದರಿ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಕೇಳಿದಾಗ ಅವರು ಹೇಳಿದಂಥ ಮಾಹಿತಿ ತಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಸರ್ಕಾರದಿಂದ ಗೈಡ್ಲೈನ್ಸ್ ಏನು ಬಂದಿರುತ್ತೆ ಅಂದರೆ, ಇಲ್ಲಿ ಪ್ರವೇಶ ಪರೀಕ್ಷೆಯನ್ನು ಅಗತ್ಯವಿದ್ದಲ್ಲಿ ಮಾತ್ರ ಜಿಲ್ಲಾ ಹಂತದಲ್ಲಿಯೇ ನಿಯಮಾನುಸಾರ ನಡೆಸಲು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯವರಿಗೆ ತಿಳಿಸಿರುತ್ತಾರೆ. ಆದರೆ ಕೆಲವು ಜಿಲ್ಲೆಗಳಲ್ಲಿ ಇಲ್ಲಿ ಅವರು ಕೊಟ್ಟಂತಹ ಏನು ಗೈಡ್ಲೈನ್ಸ್ ಇದೆ, ಆ ಪ್ರಕಾರ ಅರ್ಜಿಗಳು ಬಂದಿಲ್ಲ ಎನ್ನುವಂತಹ ಮಾಹಿತಿ ಬಂದಿರುತ್ತದೆ. ನಾನು ಕೂಡ ಕರೆ ಮಾಡಿ ಕೇಳಿದಾಗ ಇದೇ ಮಾಹಿತಿ ಬಂದಿರುತ್ತದೆ. ಅತಿ ಹೆಚ್ಚು ಅರ್ಜಿಗಳು ಇಲ್ಲಿ ಬಂದಿಲ್ಲ ಎಕ್ಸಾಮ್ ನಡೆಸಲಿಕ್ಕೆ. ಕೆಲವು ಜಿಲ್ಲೆಗಳಲ್ಲಿ ಬಂದಿರಬಹುದು, ಆದರೆ ಇನ್ನು ಕೆಲವು ಜಿಲ್ಲೆಗಳಲ್ಲಿ ಅಷ್ಟು ಅಪ್ಲಿಕೇಶನ್ಗಳು ಸಲ್ಲಿಕೆ ಆಗಿಲ್ಲ. ಹಾಗಾಗಿ ಇಲ್ಲಿ ಮೆರಿಟ್ ಮತ್ತು ರೋಸ್ಟರ್ ಪದ್ಧತಿ ಅನುಸಾರವೇ ಡೈರೆಕ್ಟ್ ಆಗಿ ಇಲ್ಲಿ ಅಡ್ಮಿಷನ್ಗೆ ಅವರಿಗೆ ಮಾಹಿತಿಯನ್ನು ನೀಡಲಾಗುತ್ತದೆ. ಇಲ್ಲಿ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅಪ್ಲಿಕೇಶನ್ ಸಲ್ಲಿಸಿದಂತಹ ವಿದ್ಯಾರ್ಥಿಗಳಿಗೆ ಇದು ಎಸ್ ಎಮ್ ಎಸ್ ಕೂಡ ಬರುವ ಸಾಧ್ಯತೆ ಇರುತ್ತದೆ. ಇನ್ನೊಂದು ಮಾಹಿತಿ ಹೇಳುವುದಾದರೆ, ಇಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ ಕೂಡ ಈಗಾಗಲೇ ಎಕ್ಸಾಮ್ ಆಗಿದೆ ಮತ್ತು ಕೌನ್ಸಿಲಿಂಗ್ ಲಿಸ್ಟ್ ಕೂಡ ಬಿಡುಗಡೆಯಾಗಿದೆ. ಅವರಿಗೆ ಮೂರು ಮತ್ತು ನಾಲ್ಕನೇ ದಿನಾಂಕದಂದು, ಅಂದರೆ ಇಲ್ಲಿ ಜೂನ್ ಮೂರು ನಾಲ್ಕನೇ ತಾರೀಕಿನಂದು ಕೌನ್ಸಿಲಿಂಗ್ ನಡೆಯುತ್ತದೆ. ಅಂದರೆ ಯಾವ ವಸತಿ ಶಾಲೆಗಳಿಗೆ ಅವರು ಆದ್ಯತೆಯನ್ನು ನೀಡಿದ್ದಾರೋ ಆ ವಸತಿ ಶಾಲೆಗಳ ಅನುಸಾರ ಕೌನ್ಸಿಲಿಂಗ್ ನಡೆಯುತ್ತದೆ. ತದನಂತರ ಇಲ್ಲಿ ಅಲ್ಪಸಂಖ್ಯಾತರ ವಸತಿ ಶಾಲೆಗಳ ಇಲ್ಲಿ ಕೌನ್ಸಿಲಿಂಗ್ ನಂತರ ಇಲ್ಲಿ ಮೌಲಾನಾ ಆಜಾದ್ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಬರುವ ಸಾಧ್ಯತೆ ಇರುತ್ತದೆ. ಇಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಇಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಸಲ್ಲಿಸಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಇಲ್ಲಿ ಮೌಲಾನಾ ಆಜಾದ್ ಮಾದರಿ ವಸತಿ ಶಾಲೆಗಳಲ್ಲಿ ಒಟ್ಟು ಪ್ರವೇಶ ಸಂಖ್ಯೆ ಅರವತ್ತಿದೆ. ಇಲ್ಲಿ ಮೀಸಲಾತಿಗೆ ಅಲ್ಪಸಂಖ್ಯಾತರು ಅಂದರೆ ಶೇಕಡ ಎಪ್ಪತ್ತೈದರಷ್ಟು ನಲವತ್ತೈದು ವಿದ್ಯಾರ್ಥಿಗಳನ್ನು ಅವ್ರನ್ನ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ ಒಂದು ಶಾಲೆಗೆ. ಇತರ ವರ್ಗದ ಮೀಸಲಾತಿಗೆ ಶೇಕಡ ಇಪ್ಪತ್ತೈದರಷ್ಟು ಅಂದರೆ ಹದಿನೈದು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಹೆಣ್ಣು ಮಕ್ಕಳಿಗೆ ಶೇಕಡ ಐವತ್ತರಷ್ಟು ಸ್ಥಾನಗಳನ್ನು ಮೀಸಲಿಡಲಾಗಿದೆ. ಅಂದರೆ ಇಲ್ಲಿ ಅರವತ್ತು ವಿದ್ಯಾರ್ಥಿಗಳಲ್ಲಿ ಮೂವತ್ತು ವಿದ್ಯಾರ್ಥಿಗಳು ಬಾಲಕಿಯರಿಗೆ. ಹೀಗಾಗಿ ಇಷ್ಟು ವಿದ್ಯಾರ್ಥಿಗಳು ಕನಿಷ್ಠ ಒಂದು ಶಾಲೆಗೆ ಅರವತ್ತು ವಿದ್ಯಾರ್ಥಿಗಳಾದರೂ ಅರ್ಜಿ ಸಲ್ಲಿಸಿರಲೇಬೇಕು. ಇಲ್ಲದೇ ಇದ್ದಲ್ಲಿ ಇಲ್ಲಿ ಎಕ್ಸಾಮ್ ಅಂದರೆ ಅರವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಅಟ್ಲೀಸ್ಟ್ ಒಂದು ನೂರು ವಿದ್ಯಾರ್ಥಿಗಳಾದರೂ ಅರ್ಜಿ ಸಲ್ಲಿಸಿದಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗುತ್ತದೆ ಅಂತ ತಿಳಿಸಿರುತ್ತಾರೆ. ಇಲ್ಲಿ ನಾನು ಕರೆ ಮಾಡಿ ಕೇಳಿದಾಗ ಅವರು ಹೇಳಿದಂಥ ಮಾಹಿತಿ, ಇಲ್ಲಿ ಸೇವಾ ಸಿಂಧು ಪೋರ್ಟಲ್ ಮೂಲಕ ಒಂದು ಶಾಲೆಗೆ ಅರ್ಜಿ ಸಲ್ಲಿಸಿದಂತಹ ಅಥವಾ ಒಂದು ಜಿಲ್ಲೆಗೆ ಅರ್ಜಿ ಸಲ್ಲಿಸಿದಂತಹ ವಿದ್ಯಾರ್ಥಿಗಳ ಸಂಖ್ಯೆ ಇದರಲ್ಲಿ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಅರ್ಜಿಗಳು ಇಲ್ಲಿ ಕಡಿಮೆ ತೋರಿಸ್ತಾ ಇದೆ ಅಂತ ತಿಳಿಸಿರುತ್ತಾರೆ. ಹಾಗಾಗಿ ಇಲ್ಲಿ ನೋಡಿದಾಗ ಈ ಮಾಹಿತಿಯ ಅನುಸಾರ ಎಕ್ಸಾಮ್ ನಡೆಸದೇ ಇರಬಹುದು. ಇಲ್ಲಿ ಡೈರೆಕ್ಟ್ ಅವರ ಮೆರಿಟ್ ಮತ್ತು ಇಲ್ಲಿ ಅವರ ಮೀಸಲಾತಿ ಅನುಸಾರ ಇಲ್ಲಿ ಅಡ್ಮಿಷನ್ ಮಾಡಿಕೊಳ್ಳಬಹುದಾಗಿರುತ್ತದೆ. ಇಲ್ಲಿ ಅಲ್ಪಸಂಖ್ಯಾತರ ವಸತಿ ಶಾಲೆಗಳ ಇಲ್ಲಿ ಅಡ್ಮಿಷನ್ ಈಗಾಗಲೇ ಜೂನ್ ಮೂರು ಮತ್ತು ಜೂನ್ ನಾಲ್ಕರಂದು ಕೌನ್ಸಿಲಿಂಗ್ ನಡೆಯುತ್ತದೆ ಎಂದು ಅವರು ಅಧಿಕಾರಿಗಳು ನನಗೆ ತಿಳಿಸಿರುತ್ತಾರೆ. ಆ ಕೌನ್ಸಿಲಿಂಗ್ ತದನಂತರ ಇಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ ಕೆಲವು ಜಿಲ್ಲೆಗಳಲ್ಲಿ ನಡೆಸಬಹುದು, ಇಲ್ಲದೇ ಇದ್ದಲ್ಲಿ ಡೈರೆಕ್ಟಾಗಿ ಅಡ್ಮಿಷನ್ ಮಾಡಬಹುದು. ಇಲ್ಲಿ ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಇದು ಡಿಫ್ರೆಂಟ್ ಆಗಿರುತ್ತದೆ. ಯಾಕಂದರೆ ಅಲ್ಲಿರುವಂತಹ ಮೀಸ್ ಅಲ್ಲಿರುವಂಥ ಎಕ್ಸಾಮ್ ಅರ್ಜಿ ಸಲ್ಲಿಸಿದವರ ಕ ಸಂಖ್ಯೆ ಕಡಿಮೆ ಇರ್ಬೋದು, ಕೆಲವು ಜಿಲ್ಲೆಗಳಲ್ಲಿ ಜಾಸ್ತಿ ಇರ್ಬೋದು. ಹಾಗಾಗಿ ಆದರೂ ಕೂಡ ಇಲ್ಲಿ ನಾವು ತಿಳಿದುಕೊಂಡ ಹಾಗೆ ಅಥವಾ ನಾವು ಇಲ್ಲಿ ಕನ್ಫರ್ಮ್ ಮಾಡೋದು ತಮಗೆ ಏನು ಅಂದರೆ, ಇಲ್ಲಿ ಮೌಲಾನಾ ಆಜಾದ್ ಮಾದರಿ ವಸತಿ ಶಾಲೆಗಳಲ್ಲಿ ಅರ್ಜಿಗಳನ್ನು ಸಲ್ಲಿಸಿದವರ ಸಂಖ್ಯೆ ಕಡಿಮೆ ಇದೆ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಮ್ಯಾಕ್ಸಿಮಮ್ ಆಗಿ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಎಕ್ಸಾಮ್ ನಡೆಸದೆ ಡೈರೆಕ್ಟು ಇಲ್ಲಿ ಅಡ್ಮಿಷನ್ಗೆ ಅವಕಾಶವನ್ನು ಕಲ್ಪಿಸ್ ಕಲ್ಪಿಸಬಹುದು. ತಮಗೆ ಏನಾದರೂ ಮೌಲಾನಾ ಆಜಾದ್ ಮಾದರಿ ವಸತಿ ಶಾಲೆಗಳಿಗೆ ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಏನಾದರೂ ಮೆಸೇಜ್ ಅಂದರೆ ಮೊಬೈಲ್ಗೆ ಎಸ್ ಎಮ್ ಎಸ್ ಬಂದಲ್ಲಿ ತಮ್ಮ ನಮ್ಮೊಂದಿಗೆ ತಾವು ಕಮೆಂಟ್ ಮೂಲಕ ತಿಳಿಸಬಹುದು ಅಂತ ನಾನು ತಮ್ಮೊಂದಿಗೆ ಈ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಮತ್ತು ಮೂರು ನಾಲ್ಕರವರೆಗೂ ಅಂದರೆ ಜೂನ್ ಮೂರು ನಾಲ್ಕರವರೆಗೂ ತಾವು ವೇಟ್ ಮಾಡಿ, ಆವಾಗ ಅಡ್ಮಿಷನ್ ಮೊದಲ ಹಂತದ ಏನು ಕೌನ್ಸಿಲಿಂಗ್ ಲಿಸ್ಟ್ ಬಿಟ್ಟಿದ್ದಾರೆ ಅಲ್ಪಸಂಖ್ಯಾತರ ವಸತಿ ಶಾಲೆಗಳದ್ದು, ಆ ಅಡ್ಮಿಷನ್ ತದನಂತರ ಮೌಲಾನಾ ಆಜಾದ್ ಮಾದರಿ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಅಪ್ಡೇಟ್ ಬರುವ ಸಾಧ್ಯತೆ ಇರುತ್ತದೆ. ಎಕ್ಸಾಮ್ ನಡೆಸಬಹುದಾ ಅಥವಾ ನಡೆಸದೇನೂ ಇರಬಹುದು, ಅಥವಾ ಡೈರೆಕ್ಟ್ ಅಡ್ಮಿಷನ್ ಕೂಡ ಇಲ್ಲಿ ಅವಕಾಶವನ್ನು ಕಲ್ಪಿಸಬಹುದು ಅನ್ನೋದನ್ನು ಇವತ್ತು ನಾನು ತಮ್ಮೊಂದಿಗೆ ಈ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಮಗೆ ಏನಾದರೂ ಗೊಂದಲಗಳು ಅಥವಾ ಏನೇ ಸಮಸ್ಯೆಗಳಿದ್ದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ತಮ್ಮೊಂದಿಗೆ ಎಲ್ಲ ಮಾಹಿತಿಯನ್ನು ಅಥವಾ ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ತಮ್ಮೊಂದಿಗೆ ನಾನು ಹಂಚಿಕೊಳ್ತಾ ಇದ್ದೀನಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.